ಬೊಂಬೆ ಹೇಳುತ್ತೈತೆ.
ನಾವು ಚನ್ನಪಟ್ಟಣದಲ್ಲಿರೋ ಅಂಗಡಿಗಳಿಗೆ ಹೋದಾಗ ಬರೀ ಈ ಗೊಂಬೆಗಳನ್ನ ತಗೊಂಡ್ ಬಂದ್ಬಿಡ್ತೀವಿ. ಆದ್ರೆ ಇದ್ರ ಹಿಂದೆ ಇರೋ ಪರಿಶ್ರಮ, ಅದ್ರ ಹಿಸ್ಟ್ರಿ ನಮ್ಗೆ ಗೊತ್ತಿರಲ್ಲ. ನಾನು ನಿಮಗೆ ಹೇಳ್ತೀನಿ ಬನ್ನಿ ಇವತ್ತು. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಕನ್ನಡತಿ ಶ್ವೇತಾ. ಇವತ್ತು ನಾನು ಚನ್ನಪಟ್ಟಣದಲ್ಲಿರೋ ಒಂದು ಟಾಯ್ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ನಮ್ಮ ಚನ್ನಪಟ್ಟಣದ ಗೊಂಬೆಗಳ ಉತ್ಪಾದನೆ ಹೇಗೆ ಶುರುವಾಯಿತು ಅಂದ್ರೆ, ನಮ್ಮ ಟಿಪ್ಪು ಸುಲ್ತಾನ್ ಅವರು ಮೈಸೂರಿಂದ ಬೆಂಗಳೂರಿಗೆ ಅವಾಗ ಅವಾಗ ಬರ್ಬೇಕಾದ್ರೆ ರಾಮನಗರ ಇಲ್ಲ ಚನ್ನಪಟ್ಟಣದಲ್ಲಿ ಉಳ್ಕೋತಿದ್ರಂತೆ. ಉಳ್ಕೊಂಡಾಗ ಇಲ್ಲಿ ಜನಕ್ಕೆ ಏನಾದ್ರೂ ಮಾಡ್ಬೇಕು ಅಂತ ಅವ್ರ ಮನ್ಸಲ್ಲಿ ಯಾವಾಗೂ. ಅದೇ ಟೈಮಲ್ಲಿ ಪರ್ಷಿಯಾಯಿಂದ ಬಂದಿರೋ ರಾಜ ಟಿಪ್ಪು ಸುಲ್ತಾನ್ ಅವ್ರಿಗೆ ಒಂದು ಮರದ ಗೊಂಬೆನ ಪ್ರೆಸೆಂಟ್ ಮಾಡಿದ್ರು. ಆಗ ಟಿಪ್ಪು ಸುಲ್ತಾನ್ ಅವ್ರಿಗೆ ನಮ್ ಜನಕ್ಕೆ ಈ ಕಲೆನ ಯಾಕೆ ಕಲಿಸಬಾರ್ದು ಅಂತ ಹೇಳ್ಬಿಟ್ಟು ಪರ್ಷಿಯಾಯಿಂದ ಇಬ್ರು ಕಲೆಗಾರರನ್ನ ಕರೆಸಿ ಆ ಗೊಂಬೆ ಮಾಡೋ ವಿಧಾನನ ಹೇಳ್ಕೊಟ್ರಂತೆ. ಅವತ್ತು ಅವ್ರು ಹೇಳ್ಕೊಟ್ಟಿದ್ಕೆ ಇವತ್ತು ನಮ್ ಚನ್ನಪಟ್ಟಣ ವರ್ಲ್ಡ್ ಫೇಮಸ್ ಆಗಿದೆ. ಈ ಗೊಂಬೆಗಳನ್ನ ಆಲೆ ಮರಗಳಿಂದ ಮಾಡ್ತಾರೆ.
ಮರನ ನಾವು ಈ ಥರ ಫೀಲ್ ಮಾಡ್ತಾ ಇದ್ರೆ ಇದು ಈ ಥರ ನಮಗೆ ಶೇಪ್ ಮಾಡ್ಕೊಡ್ತೀವಿ.
ಸ್ವಲ್ಪ ಮಟ್ಟಿಗೆ ಮಿಷಿನ್ ಯೂಸ್ ಮಾಡ್ತಾರೆ, ಮಿಕ್ಕಿದೆಲ್ಲ ಕೈಯಿಂದಾನೇ ಮಾಡ್ಬೇಕು. ನಾವು ಮುಂದೆ ಕಾಣೋ ಬಣ್ಣ ಬಣ್ಣದ ಗೊಂಬೆಗಳನ್ನ ಅಷ್ಟೇ ನೋಡ್ತೀವಿ, ಅದ್ರ ಹಿಂದೆ ಇರೋ ಪರಿಶ್ರಮದ ಕೈ ಇದೆ ನೋಡಿ. ಗೊಂಬೆಗೆ ಶೇಪ್ ಕೊಟ್ಟಾದ್ಮೇಲೆ ಕಲರು ನ್ಯಾಚುರಲ್ ಲ್ಯಾಕ್ರಾ ಅಂತ ಯೂಸ್ ಮಾಡ್ತಾರೆ. ಅದಾದ್ಮೇಲೆ ತಾಳೆಗರಿಯಿಂದ ಪಾಲಿಶ್ ಮಾಡಿ ಅದಕ್ಕೆ ಶೈನ್ ಕೊಡ್ತಾರೆ. ಏನ್ ಬ್ಯೂಟಿಫುಲ್ ಆಗಿದೆ ಅಲ್ವಾ? ಮರದಿಂದ ಮಾಡಿರೋ ಆಟಿಕೆಗಳು, ಪೆಪ್ಪರ್ ಕ್ರಷರು, ವಾಸು, ಸರಗಳು ಇದನ್ನೆಲ್ಲ ಆರ್ಡರ್ ತಗೊಂಡು ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. ನಮ್ ಗೈಡು ಅನಿಲ್ ಕುಮಾರ್ ಮತ್ತೆ ಸೀನಿಯರ್ ಆರ್ಟಿಸ್ಟ್ಗೆ ಒಂದು ಚಪ್ಪಾಳೆ ಹೊಡೆಯೋಣ. ಫ್ಯಾಕ್ಟ್ರಿ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡಿದ್ರೆ ಮರಿಬೇಡಿ. ನಿಮ್ಮ ಊರಲ್ಲಿ ಈ ಥರ ಇಂಟ್ರೆಸ್ಟಿಂಗ್ ಏನಾದರೂ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳಿ.